ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ 7ರಲ್ಲಿ ಬರುವಂತಹ ಎರಾನ್ಸ್ನ ಸೂತ್ರವನ್ನು ಬಳಸಿ ಮಾಡುವಂತಹ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಬರೋಣ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಶೀರ್ಷಿಕೆ 7 ಹೆರಾನ್ಸ್ನ ಸೂತ್ರ. ಸೊ ಈ ಸೂತ್ರವನ್ನು ಬಳಸ್ಕೊಂಡು ನಾವು ತ್ರಿಕೋನದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇ ಚಟುವಟಿಕೆ ಹೆರಾನ್ಸ್ನ ಸೂತ್ರದಿಂದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ನಮಗಿಲ್ಲೊಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ ಮಕ್ಕಳ ಇಲ್ಲಿ. ಸೊ ಪ್ರತಿ ಬಾಹುವಿನ ಅಳತೆ ಎಕ್ಸ್ ಮಾನ. ಸೊ ಇಲ್ಲಿ ಹೆರಾನ್ಸ್ ಸೂತ್ರ ಬಳಸ್ದೆ, ಇಲ್ಲಿ ಹೆರಾನ್ಸ್ ಸೂತ್ರ ಬಳಸಿ. ಸೊ ಎರಡರಲ್ಲೂ ಏನು ವ್ಯತ್ಯಾಸ ನೀವು ನೋಡಿ, ಎಲ್ಲಿ ಯಾವುದೇ ವ್ಯತ್ಯಾಸ ಇರಲ್ಲ. ಸೊ ನಮಗೆ ಹೆರಾನ್ಸ್ನ ಸೂತ್ರವನ್ನು ಬಳಸ್ತಲೇ ಇದ್ದಾಗ ಎಲ್ಲ ಬಾಹುಗಳು ಸಮನಾಗಿದ್ದಾಗ, ಸೊ ಸಮಬಾಹು ತ್ರಿಭುಜಕ್ಕೆ ನಮಗೆ ಬೇರೆ ಸೂತ್ರ ಇದೆ, √3/4 a square. So ಹಾಗಾಗಿ √3/4 into a square ಅಂದರೆ ಬಾಹು. ಸೊ 8 ಇಂಟು 8, 4 ಒಂದ್ಲಿ 4 ಎರಡ್ಲಿ. ಸೊ ಉಳಿದಿದ್ದನ್ನ ಗುಣಿಸಿದ್ರೆ 16 ಸ್ಕ್ವೇರ್ ರೂಟ್ 3 ಚದರ ಮಾನ ಬರುತ್ತೆ. ಇದು ಸೂತ್ರ ಬಳಸದೆ. ಸೂತ್ರ ಬಳಸಿ ಮಾಡೋದಾದ್ರೆ ಸೊ ನಮಗೆ ಫಸ್ಟ್ ಸುತ್ತಳತೆಯನ್ನು ಕಂಡುಹಿಡ್ಕೋಬೇಕು. S is equals to a plus b plus c divided by 2 ಮಾಡಬೇಕು, ಓಕೆನಾ? ಸೊ ಹಾಗಾಗಿ 8 ಪ್ಲಸ್ 8 ಪ್ಲಸ್ 8 ಡಿವೈಡೆಡ್ ಬೈ 2 ಮಾಡ್ತೀರಾ. ಸೊ ಕೂಡಿಸಿದ್ರೆ 24, ಭಾಗಿಸೋಣ ಎರಡರಿಂದ, ಎರಡರಿಂದ ಭಾಗಿಸಿದ್ರೆ ನಮಗೆ 12 ಮಾನಗಳು ಬರ್ತವೆ. ಸೊ ಹಾಗಾಗಿ ತ್ರಿಭುಜದ ವಿಸ್ತೀರ್ಣ ಹೆರಾನ್ಸ್ನ ಸೂತ್ರ ಇದೆ, square root of S of S minus a into S minus b into S minus c. So square root of 12 into 12 minus 8, 12 minus 8, 12 minus 8. ಇಲ್ಲಿ ಬೈ ಮಿಸ್ಟೇಕ್ ಆಗಿ 6 ಹಾಕಿದ್ದೀನಿ ನಾನು, ಸೊ ಸಾರಿ, ಅಲ್ಲಿ 8 ಆಗಬೇಕು. ಸೊ ಹಾಗಾಗಿ ನಾವು ಕಳೆದ್ರೆ 12 ಇಂಟು 4 ಇಂಟು 4 ಇಂಟು 4 ಬರುತ್ತೆ. ಸೊ 12ನ್ನು 4 ಮೂರ್ಲಿ 12 ಅಂತ ಬರಿಬೋದು. ಹಾಗಾಗಿ ಇಲ್ಲಿ ನೋಡಿ, ಇಲ್ಲೂ 4 4 4 ಸ್ಕ್ವೇರ್ 4 ಸ್ಕ್ವೇರ್ 4 ಸ್ಕ್ವೇರನ್ನೇ ಹೊರಗಡೆ ತೆಗೆದ್ರೆ 16 ಆಗುತ್ತೆ. ಸೊ 16 ಸ್ಕ್ವೇರ್ ರೂಟ್ 3 ಚದರ ಮಾನಗಳು. ನೋಡಿ, ಎರಡನ್ನೂ ಮಾಡಿದ್ರು ಇಷ್ಟೇ ಆನ್ಸರ್. ನೆಕ್ಸ್ಟ್ ನಮಗಿಲ್ಲಿ ಒಂದು ಫ್ಲಾಗ್ ಇದನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇವೆರಡು 8 ಮಾನಗಳು, ಇದು ಒಂದು 5 ಮಾನ. ಸೊ ಇದು ಅಸಮಬಾಹು, ಇದು ಸಮದ್ವಿಬಾಹು ತ್ರಿಭುಜ. ಸೊ ಹಾಗಾಗಿ ಇಲ್ಲಿ ನಾವು ಯಾವುದೇ ರೀತಿಯ ಸೂತ್ರವನ್ನು ಬಳಸಲಿಕ್ಕಾಗಲ್ಲ, ಹೆರಾನ್ಸ್ ಸೂತ್ರವನ್ನೇ ಬಳಸಿ ನಾವು ಈ ಲೆಕ್ಕವನ್ನು ಕಂಡುಹಿಡಿಯಬೇಕು. ಹಾಗಾಗಿ ಬಾಹುವನ್ನು ಬರ್ಕೊಳ್ಳೋಣ. A 8 centimetre, B 8 centimetre, C 5 centimetre. So first ನಾವು ಎಸ್ ಅನ್ನು ಕಂಡುಹಿಡ್ಕೋಬೇಕು, ಸುತ್ತಳತೆ. ಸೊ ಸುತ್ತಳತೆ ಕಂಡುಹಿಡಲಿಕ್ಕೆ ಸೂತ್ರ a plus b plus c plus divided by 2. So ಹಾಗಾಗಿ 8 ಪ್ಲಸ್ 8 ಪ್ಲಸ್ 5 ಡಿವೈಡೆಡ್ ಬೈ 2 ಮಾಡಿದ್ರೆ 21 ಬಾಗಿಲೆ 2 ಆಗುತ್ತೆ. ಸೊ ಅದು 10.5 ಆಯಿತು. ಸೊ ಸೂತ್ರ ಬರ್ಕೊಳ್ಳೋಣ. ಏರಿಯಾ ವಿಸ್ತೀರ್ಣ is equal to square root of S into S minus a into S minus b into S minus c ಆಗುತ್ತೆ.
ಸೊ ಹಾಗಾಗಿ ವ್ಯಾಲ್ಯೂಸ್ ಎಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಸಬ್ಸ್ಟಿಟ್ಯೂಟ್ ಮಾಡಿ ಕಳಿಯೋಣ. 10.5ರಿಂದ 8 ಹೋದ್ರೆ ಎಷ್ಟು ಬರ್ತದೆ? 2.5 2.5 into 5.5. So 10.5 ನಾವು 5 ಇಂಟು 2.1 ಅಂತ ಬರ್ಕೋಬೋದು. ಯಾಕೆಂದರೆ 5 ಇಂಟು 2.1 ಮಾಡಿದ್ರೆ 10.5 ಬರುತ್ತೆ. ಅದೇ ರೀತಿ 5.5 5 ಗುಣಿಸು 1.1 ಮಾಡ್ಕೊಳ್ಳೋಣ. ಹಾಗಾಗಿ ಏನಾಗುತ್ತೆ, ನಮಗೆ 5 5 ಸ್ಕ್ವೇರ್ ಬಂದ್ಬಿಡುತ್ತೆ. ಸೊ ಹೊರಗಡೆ ತಕ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ 2.5 ಇಂಟು 5 ಹೊರಗಡೆ ತೆಗೆದ್ರೆ ಉಳಿಯೋದು ಸ್ಕ್ವೇರ್ ರೂಟ್ ಆಫ್ 2.31. ಸೊ ಇದಿಷ್ಟನ್ನ ಮಲ್ಟಿಪ್ಲೈ ಮಾಡಿದ್ರೆ 12.5 into square root of 2.31 ಚದರಮಾನಗಳಾಗ್ತವೆ. So ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್, ಸೊ ಇಲ್ಲೊಂದು ಲಂಬಕೋನವನ್ನೊಳಗೊಂಡ ಬಾಹುವಿನ ಅಳತೆ 5 ಮತ್ತು 4 ಮಾನಗಳು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಚಿತ್ರವನ್ನು ನೋಡಿ, ಇದು 5 ಕೊಟ್ಟಿದ್ದಾರೆ, ಇದು 4 ಮಾನ. ಸೊ ಇಲ್ಲಿ ನಾವು ಲಂಬಕೋನ ಇರೋದ್ರಿಂದ ಪೈಥಾಗರಸ್ ಪ್ರಮೇಯವನ್ನು ನಾವಿಲ್ಲಿ ಹಾಕೊಂಡ್ರೆ ನಮಗಿದು 6.4 ಬರುತ್ತೆ. ಸೊ ಇಲ್ಲಿ ನಾವು ಇದನ್ನು ಹೇಳಿದ್ರೆ ನಮಗಿಲ್ಲೊಂದು ಆಯತ ಸಿಗ್ತಾ ಇದೆ. ಸೊ ಹಾಗಾಗಿ ನಾವು ಅವ್ರು ನಮಗೆ ವಿಸ್ತೀರ್ಣ ಕಂಡುಹಿಡಿಯೋಕೆ ಹೇಳೋದು. ಹಾಗಾಗಿ ಈ ಲಂಬಕೋನಗಳನ್ನೊಳಗೊಂಡ ತ್ರಿಭುಜಗಳನ್ನು ಜೋಡಿಸಿದಾಗ ಒಂದು ಆಯತ ಬರ್ತದೆ. ಹಾಗಾಗಿ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಿದ್ರೆ 20 ಚದರಮಾನಗಳಾಗ್ತದೆ. ನೆಕ್ಸ್ಟ್, ಬಾಹುಗಳ ಅಳತೆಗಳು ಕ್ರಮವಾಗಿ 40, 32, 24 ಮಾನಗಳು. ಸೊ ಹಾಗಾಗಿ ಎ, ಬಿ, ಸಿ ಕೊಟ್ಟಿದ್ದಾರೆ. ಎಸ್ ಕಂಡಿಟ್ಕೊಳ್ಳೋಣ. ಎಸ್ ನಮಗೆ 48 ಮಾನ ಬರುತ್ತೆ. ಹೆರಾನ್ಸ್ನ ಸೂತ್ರ ಹಾಕೊಳ್ಳೋಣ. Square root of S into S minus A into S minus B into S minus C. Values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಕಳಿಯೋಣ. 48 into 8 into 16 into 24 ಆಗುತ್ತೆ. 48ನ್ನು 16 ಮೂರ್ಲಿ ಬರ್ಕೊಳ್ಳೋಣ, 8ನ್ನು 4 ಎರಡ್ಲಿ ಅಂತ ಬರ್ಕೊಳ್ಳೋಣ, 24ನ್ನು 6 ನಾಲ್ಕಲಿ ಅಂತ ಬರೆಯೋಣ. ಹಾಗಾಗಿ ಇಲ್ಲಿ 16 ಸ್ಕ್ವೇರ್ ಆಗುತ್ತೆ, 16ನ್ನು ಹೊರಗಡೆ ತಕ್ಕೊಳ್ಳಿ, 4 ಸ್ಕ್ವೇರ್ ಆಗುತ್ತೆ, ಅದನ್ನು ಹೊರಗಡೆ ತಕ್ಕೊಳ್ಳಿ. Next square root of 6 into 6. So 6 ಹೊರಗಡೆ ತಕ್ಕೊಂಡ್ರೆ ಮಲ್ಟಿಪ್ಲೈ ಮಾಡಿದ್ರೆ 384 ಚದರಮಾನಗಳು ಆಗ್ತವೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್, ಹೆರಾನ್ಸ್ನ ಸೂತ್ರವನ್ನು ಅನ್ವಯಿಸಿ ದಿನನಿತ್ಯದ ಸಮಸ್ಯೆಗಳ ಪರಿಹಾರವನ್ನು ಕಂಡುಹಿಡಿಯುವಂಥದ್ದು. ಸೊ ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ. 51 ಮೀಟರ್, 37 ಮೀಟರ್, 20 ಮೀಟರ್ ಬಾಹುಗಳನ್ನು ಹೊಂದಿರುವ ತ್ರಿಕೋನ ರೂಪದಲ್ಲಿ ಆಟದ ಮೈದಾನವನ್ನು ನೆಲಗೊಳಿಸುವ ವೆಚ್ಚ ಪ್ರತಿ ಚದರ ಮೀಟರ್ಗೆ ರು 3ರಂತೆ 918 ರೂಪಾಯಿ ಆಗಿದೆ. ಈ ಹೇಳಿಕೆ ಸರಿಯೋ ತಪ್ಪೋ ಸಮರ್ಥಿಸಿ. ಸೊ ಇದನ್ನು ನಾವು ಸಮರ್ಥಿಸಬೇಕು ಅಂದರೆ ಹೆರಾನ್ಸ್ನ ಸೂತ್ರವನ್ನು ಹಾಕಿ ವಿಸ್ತೀರ್ಣವನ್ನು ಕಂಡಿಡಿದು ಒಂದು ಚದರ ಮೀಟರ್ಗೆ 3 ರೂಪಾಯಿ ಆದರೆ ಬರುವಂಥ ವಿಸ್ತೀರ್ಣಕ್ಕೆ ಎಷ್ಟಾಗುತ್ತೆ, ಹಾಗಾಗಿ ಆ ದುಡ್ಡು ಸರಿ ಇದೆಯಾ ನಾವು ಲೆಕ್ಕವನ್ನು ಮಾಡಬೇಕು. ಫಸ್ಟು ಎ, ಬಿ, ಸಿ ಕೊಟ್ಟಿದ್ದಾರೆ. ಎಸ್ ಕಂಡಿಟ್ಕೊಳ್ಳೋಣ. ಎಸ್ ನಮಗೆ 54 ಮೀಟರ್ ಬರುತ್ತೆ. ಸೊ ಈಗ ತ್ರಿಭುಜದ ವಿಸ್ತೀರ್ಣಕ್ಕೆ ಸೂತ್ರ ಗೊತ್ತಿದೆ, S into S minus A into S minus B into S minus C. ಓಕೆನಾ? ಈಗ ನಾವು ಎಸ್ ಅನ್ನು ತೆಗೆದುಕೊಳ್ಳೋಣ. ಅದು ಆ ವ್ಯಾಲ್ಯೂಸು ಎ, ಬಿ, ಸಿ values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ. ಸೊ ಹಾಗಾಗಿ 54 ಇಂಟು 3 11 34 ಬರುತ್ತೆ. 54ನ್ನು ನಾವು 3 ಮೂರ್ಲಿ 9, 9 ಮೂರ್ಲಿ 27. ಸೊ 27 ಎರಡ್ಲಿ 54. ಓಕೆನಾ? ಆ ಥರ ಬರ್ಕೊಳ್ಳೋಣ. ನೆಕ್ಸ್ಟ್ 17, 34ನ 17 ಎರಡ್ಲಿ 34. ಸೊ ಅಲ್ಲಿಗೆ ನಮ್ಗೆ ಏನಾಯ್ತು ನೋಡಿ, 3 ಮೂರ್ಲಿ 9, 3 ಮೂರ್ಲಿ 9. ಸೊ ಹಾಗಾಗಿ 9ನ್ನು ಹೊರಗಡೆ ತಕ್ಕೋಬೋದು, 17ನ್ನು ಹೊರಗಡೆ ತೆಗಿಬೋದು. ಉಳಿಯೋಂಥ ಇಲ್ಲಿ 2 2 ಇದೆ, ಅದನ್ನು ಹೊರಗಡೆ ತಗೊಂಡ್ರೆ 306 ಚದರ ಮೀಟರ್ ಬಂದ್ಬಿಡತ್ತೆ. ಸೊ ಹಾಗಾಗಿ ನಮಗೀಗ ತ್ರಿಭುಜದ ವಿಸ್ತೀರ್ಣ ಗೊತ್ತಾಯಿತು. ನೆಲವನ್ನು ಸಮಗೊಳಿಸಲು 1 ಚದರ ಮೀಟ್ರಿಗೆ 3 ರೂಪಾಯಿ ಆದರೆ 306 ಚದರ ಮೀಟ್ರಿಗೆ 3 × 306 ಮಾಡಿದ್ರೆ 918 ರೂಪಾಯಿ ಆಗುತ್ತೆ. ಹಾಗಾಗಿ ಅವರು ಕೊಟ್ಟಿರೋ ಹೇಳಿಕೆ ಸರಿಯಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋಣ. ತ್ರಿಕೋನದ ಬಾಹುಗಳ ಉದ್ದಗಳನ್ನು ದ್ವಿಗುಣಗೊಳಿಸಿದಾಗ ಅದರ ವಿಸ್ತೀರ್ಣ ಎಷ್ಟು ಪಟ್ಟು? ಸೊ ದ್ವಿಗುಣಗೊಳಿಸಿದೆ ಅಂದರೆ ಮೊದಲು ನಾವು ತ್ರಿಕೋನದ ಬಾಹು ಎ ಅಂತ ತಗೊಳ್ಳೋಣ. ದ್ವಿಗುಣ ಅಂದರೆ 2a ಆಗ್ತದೆ. ಓಕೆನಾ? ಸೊ ಈಗ ನಾವು ಎ ಆದಾಗ ಎಷ್ಟು ಬರುತ್ತೆ ವಿಸ್ತೀರ್ಣ, ಬಿ ಆದ ಇದು 2a ಆದಾಗ ಎಷ್ಟು ಬರುತ್ತೆ, ಎಷ್ಟು ಪಟ್ಟು ಜಾಸ್ತಿ ಆಗಿದೆ ಕಂಡುಹಿಡಿಬೇಕು. ಸೊ ಹಾಗಾಗಿ ಎಸ್ is equal to ಸುತ್ತಳತೆ ಕಂಡುಹಿಡ್ಕೊಳ್ಳೋಣ ಹೆರಾನ್ಸ್ ಫಾರ್ಮುಲಕ್ಕೆ ಹಾಕ್ಲಿಕ್ಕೆ. A plus A plus A divided by 2 is equal to 3a by 2 ಆಗುತ್ತೆ. That means 1.5a ಆಯಿತು. ಸೊ ಅಲ್ಲಿಗೆ A is equal to square root of 3a by 2 into, so 3a ಅಂತಲ್ಲಾದರೂ ಹಾಕೊಳ್ಳಿ ಅಥವಾ 1.5 ಅಂತ ಹಾಕೊಂಡು ಬರ್ಕೊಳ್ಳಿ. ಸೊ ಅಲ್ಲಿಗೆ 1.5a into ಇದನ್ನು ಕಳೆದ್ರೆ ನಮಗೆ 0.5a into 0.5a into 0.5a ಬರುತ್ತೆ. 1.5ಅನ್ನು ನಾವು 3 ಇಂಟು 0.5 ಅಂತ ಬರ್ಕೋಬೋದು. ಅದು ಮಾಡಿದ್ರೆ 1.5 ಆಗುತ್ತೆ. ಹಾಗಾಗಿ ನಮಗೆ 0.5 ಹೋಲ್ ಸ್ಕ್ವೇರನ್ನು ಹೊರಗಡೆ ತೆಗೆದ್ರೆ 0.25 a square ಆಗುತ್ತೆ. ಸೊ ಉಳಿಯೋದು ಸ್ಕ್ವೇರ್ ರೂಟ್ ಆಫ್ 3 ಚದರ ಮಾನಗಳಾಗುತ್ತೆ. ಸೊ ಅದೇ ರೀತಿ ನಾವು ದ್ವಿಗುಣ ಮಾಡಿದಾಗ ಏನಾಗುತ್ತೆ, 2a ಆಗಿರುತ್ತೆ. ಸೊ ಇದರ ಸುತ್ತಳತೆ ಕಂಡುಹಿಡ್ಕೊಂಡ್ರೆ ನಮಗೆ 3a ಬರ್ತದೆ. ಸೊ ಹಾಗಾಗಿ ಎ is equal to 3a into 3a minus a, 3a minus 2a, 3a minus 2a. So ಮಾಡಿದ್ರೆ 3a into a into a into a ಆಗುತ್ತೆ. ಎ ಸ್ಕ್ವೇರನ್ನು ಹೊರಗಡೆ ತೆಗೆದ್ರೆ ಸ್ಕ್ವೇರ್ ರೂಟ್ ಆಫ್ 3 ಉಳಿಯುತ್ತೆ. ಸೊ ಹಾಗಾಗಿ ಎ ಸ್ಕ್ವೇರ್ ಸ್ಕ್ವೇರ್ ರೂಟ್ 3 ಚದರಮಾನ ಮೀಟ್ರ್ಗಳಾಗ್ತವೆ. ಸೊ ಈಗ ಅವ್ರು ಎಷ್ಟು ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿದಾಗ, ಸೊ ನಾವು ಇದರಿಂದ ಈ ಎ ಸ್ಕ್ವೇರ್ ರೂಟ್ 3 ಇದರಿಂದ ನಾವು 0.2aನ ಸಬ್ಟ್ರಾಕ್ಷನ್ ಮಾಡಿದ್ರೆ ಏನೂ ಇಲ್ಲ ಅಂದರೆ 1 ಇರುತ್ತೆ. 1 ಮೈನಸ್ 0.75 25 ಮಾಡಿದ್ರೆ 0.75 a square root 3 ಹೆಚ್ಚಾಗಿರುತ್ತೆ. ನೆಕ್ಸ್ಟ್ ಮೂರನೇ ಚಿತ್ರ, ಚಿತ್ರದಲ್ಲಿರುವ ಚತುರ್ಭುಜ ABCD ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಈಗ ABCD ವಿಸ್ತೀರ್ಣ ಕಂಡುಹಿಡಲಿಕ್ಕೆ ನಾವಿಲ್ಲಿ ಸೂತ್ರ ಹಾಕೋಕ್ಕಾಗಲ್ಲ. ಸೊ ಏನು ಮಾಡಬೇಕು, ಇಲ್ಲಿ ಎರಡು ತ್ರಿಭುಜ ಕೊಟ್ಟಿದ್ದಾರೆ. ಓಕೆನಾ? ಎರಡೂ ತ್ರಿಭುಜದ ವಿಸ್ತೀರ್ಣ ತೆಗೆದುಕೊಂಡು ಕೂಡಿಸಿದಾಗ ನಮಗೆ ಚತುರ್ಭುಜ ABCD ವಿಸ್ತೀರ್ಣ ಬರುತ್ತೆ. ಸೊ ಈಗ ನಾವು ಮೊದಲು ಈ ತ್ರಿಭುಜ ADC ವಿಸ್ತೀರ್ಣ ಕಂಡುಹಿಡಿಯೋಣ. ಸೊ ಇಲ್ಲಿ ನಮಗೆ 8 ಸೆಂಟಿಮೀಟ್ರು 6 ಸೆಂಟಿಮೀಟ್ರ್ ಇದು ಗೊತ್ತಿಲ್ಲ. ಸೊ ಇಲ್ಲಿ ಪೈಥಾಗರಸ್ ಪ್ರಮೇಯನ ಬಳಸ್ಕೊಳ್ಳೋಣ, ಯಾಕೆಂದರೆ 90 ಡಿಗ್ರಿ ಇರೋದ್ರಿಂದ ಪೈಥಾಗರಸ್ ಪ್ರಮೇಯ ಬಳಸ್ಕೊಂಡ್ರೆ ನಮಗೆ 10 ಸೆಂಟಿಮೀಟ್ರ್ ಬರುತ್ತೆ. ಹಾಗಾಗಿ ಎಸ್ ಏನಾಗುತ್ತೆ? 6 + 8 + 10 divided by 2 nothing but 12 centimetre ಆಗುತ್ತೆ. ಸೊ ಫಾರ್ಮುಲಾಕ್ಕೆ ಹಾಕ್ಕೊಳ್ಳೋಣ. 12 into 12 minus 6 into 12 minus 8 into 12 minus 10 ಆಯಿತು. ಸೊ ಎಲ್ಲವನ್ನು ಕಳೆದ್ರೆ 12 ಗುಣಿಸು 6 ಗುಣಿಸು 4 ಗುಣಿಸು 2. So square root of 576 ಆಗುತ್ತೆ. ಸೊ ಅದರ ವರ್ಗಮೂಲ ಏನಾಗಿರ್ತದೆ? 24 ಆಗುತ್ತೆ. ಹಾಗಾಗಿ ತ್ರಿಭುಜ ADC ವಿಸ್ತೀರ್ಣ 24 ಚದರ ಸೆಂಟಿಮೀಟರ್. ಸೊ ಈಗ ನಾವು ತ್ರಿಭುಜ ABC ವಿಸ್ತೀರ್ಣ ಕಂಡುಹಿಡಬೇಕು. ಸುತ್ತಳತೆಯನ್ನು ಕಂಡುಹಿಡ್ಕೊಳ್ಳೋಣ. ಸೊ 20 ಸೆಂಟಿಮೀಟರ್ ಬರುತ್ತೆ. ಫಾರ್ಮುಲಾವನ್ನು ಬರ್ಕೊಂಡು ಹಾಕೊಳ್ಳೋಣ. ಹಾಕೊಂಡಾಗ ನನಗೆ 20 ಇಂಟು 7 ಇಂಟು 3 ಇಂಟು 10 ಆಗುತ್ತೆ. ಎಲ್ಲವನ್ನು ಗುಣಿಸ್ಕೊಳ್ಳಿ. 20ನ್ನು ನೀವು 10 ಎರಡ್ಲಿ ಅಂತ ಮಾಡಿ 10ನ್ನು ಹೊರಗಡೆ ತೆಗೆದ್ರೆ ಒಳಗಡೆ ಉಳಿಯೋದು 42 ಚದರ ಮೀಟ್ರ್. ಸೊ ಹಾಗಾಗಿ ಚತುರ್ಭುಜದ ವಿಸ್ತೀರ್ಣ ಏನಾಗುತ್ತೆ? ತ್ರಿಭುಜ ABC ವಿಸ್ತೀರ್ಣ ಪ್ಲಸ್ ತ್ರಿಭುಜ ADC ವಿಸ್ತೀರ್ಣ ಎರಡನ್ನು ಕೂಡಿಸಿದ್ರೆ 24 ಪ್ಲಸ್ 10 √42 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಇದಿಷ್ಟು ಅರ್ಥ ಆಗಿದೆಯಲ್ಲ. ನೆಕ್ಸ್ಟ್ ನಾನೇನು ಕಲಿತೆ, ಇದರಲ್ಲಿ ಮೊದಲನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ AB 5 centimetre, BC 8 centimetre, CA 6 centimetre ಆದರೆ ತ್ರಿಭುಜದ ಸುತ್ತಳತೆ ಕಂಡುಹಿಡಿಯಿರಿ. ವೆರಿ ಈಸಿ. ತ್ರಿಭುಜದ ಸುತ್ತಳತೆ ಕಂಡುಹಿಡಿಲಿಕ್ಕೆ ಎಲ್ಲ ಬಾಹುಗಳನ್ನ ಕೂಡಿಸ್ಬಿಡ್ಬೇಕು. AB plus BC plus CD ಮಾಡಿದ್ರೆ 19 ಸೆಂಟಿಮೀಟರ್ ಬಂದ್ಬಿಡುತ್ತೆ. ನೆಕ್ಸ್ಟು ಸಮಬಾಹು ತ್ರಿಭುಜದ ವಿಸ್ತೀರ್ಣ 4 √3 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ಸುತ್ತಳತೆ ಕಂಡುಹಿಡಿಯಿರಿ. ಇಲ್ಲಿ ಸಮಬಾಹು ತ್ರಿಭುಜದ ವಿಸ್ತೀರ್ಣನೇ ಕೊಟ್ಬಿಟ್ಟಿದ್ದಾರೆ. ಸೊ ಸುತ್ತಳತೆ ಕಂಡುಹಿಡಿಯಬೇಕು. ಸೊ ಸಮಬಾಹು ತ್ರಿಭುಜದ ವಿಸ್ತೀರ್ಣಕ್ಕೆ ಸೂತ್ರ √3 by 4 a square. So ಸುತ್ತಳತೆ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 4 √3. So √3 √3 cancel ಆಗುತ್ತೆ. A square is equal to 4 into 4 16 ಆಯಿತು. ಹಾಗಾಗಿ a is equal to 4 centimetre. Therefore ಸಮಬಾಹು ತ್ರಿಭುಜದ ಸುತ್ತಳತೆ 3 ಗುಣಿಸು ಬಾಹು, ಎಲ್ಲ ಬಾಹುಗಳು ಸಮನಾಗಿರ್ತವಲ್ಲ, ಹಾಗಾಗಿ 3 ಇಂಟು 4 12 ಸೆಂಟಿಮೀಟರ್ ಆಗ್ತದೆ. ನೆಕ್ಸ್ಟ್ ಹೆರಾನ್ ಸೂತ್ರವನ್ನು ಬಳಸ್ಕೊಂಡು ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ. ಎರಡು ಬಾಹುಗಳು 18 ಮತ್ತು 10 ಸುತ್ತಳತೆ ಕೊಟ್ಟಿದ್ದಾರೆ. ಸೊ ತ್ರಿಭುಜದ ವಿಸ್ತೀರ್ಣ, ಸೊ ತ್ರಿಭುಜದ ಸುತ್ತಳತೆ ಫಸ್ಟ್ ಕಂಡುಹಿಡೀರಿ. ಮೂರು ಬಾಹುಗಳನ್ನು ಕೂಡಿಸ್ಬೇಕು. ಸೊ 18 ಪ್ಲಸ್ 10 ಪ್ಲಸ್ ಎಕ್ಸ್. ಸೊ ಸುತ್ತಳತೆ 42 ಇದೆ. So 42 is equal to 28 plus x, x is equal to 14 centimetre ಬಂತು. ಸೊ ಹಾಗಾಗಿ ಮೂರು ಬಾಹುಗಳು ಗೊತ್ತಾಯಿತು. ಎಸ್ ಕಂಡಿಡ್ಕೊಳ್ಳೋಣ. ಎಸ್ ನಮಗೆ 21 ಸೆಂಟಿಮೀಟ್ರ್ ಬರುತ್ತೆ. ಹೆರಾನ್ ಸೂತ್ರವನ್ನು ಬರೀರಿ. ಹೆರಾನ್ ಸೂತ್ರಕ್ಕೆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಕಳಿಬೇಕು. ಕಳೆದದ್ದೆಲ್ಲ ಮಾಡಿದ್ಮೇಲೆ 21 ಗುಣಿಸು 3 ಗುಣಿಸು 11 ಗುಣಿಸು 7 ಬರುತ್ತೆ. 21ನ್ನು 7 3 21 ಅಂತ ಬರ್ಕೊಳ್ಳೋಣ. ಆಗ ನನಗೆ 7 7 ಆಗುತ್ತೆ. 7 ಸ್ಕ್ವೇರ್ ಆದಾಗ 7ನ್ನು ಹೊರಗಡೆ ತೆಗಿಬೋದು. 3 ಸ್ಕ್ವೇರ್ ಆದಾಗ 3 ಹೊರಗಡೆ ತೆಗೆದ್ರೆ ಸ್ಕ್ವೇರ್ ರೂಟ್ ಆಫ್ 11 ಉಳಿಯುತ್ತೆ. 7 3 21, 21 ಸ್ಕ್ವೇರ್ ರೂಟ್ 11 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ.
ನೆಕ್ಸ್ಟ್ ನಾಲ್ಕನೇದು ಲಾಸ್ಟ್ ಪ್ರಶ್ನೆ, ಸಮದ್ವಿಬಾಹು ತ್ರಿಕೋನಾಕಾರದ ಪದಕದ ಸುತ್ತಳತೆ 11 ಸೆಂಟಿಮೀಟರ್ ಸುತ್ತಳತೆ ಕೊಟ್ಟಿದ್ದಾರೆ. ಇದು ಸಮಬಾಹು ತ್ರಿಭುಜ, ಪಾದ 5 ಸೆಂಟಿಮೀಟರ್. ಹಾಗಾದರೆ ಅದರ ವಿಸ್ತೀರ್ಣ 5/4 ರೂಟ್ 11 ಸೆಂಟಿಮೀಟರ್. ಸರಿಯೋ ತಪ್ಪೋ ಕಂಡುಹಿಡಿಬೇಕು. ಸೊ ಫಸ್ಟ್ ನಾವು ತ್ರಿಭುಜದ ಸುತ್ತಳತೆ ಕಂಡುಹಿಡಿಯೋಣ. ಸೊ ಇದು ಒಂದು ಸಮದ್ವಿಬಾಹು ಅಂದರೆ ಎರಡು ಸೈಡ್ ಈಕ್ವಲ್ ಆಗಿದೆ, ಕೊಟ್ಟಿಲ್ಲ. ಅದನ್ನ ಎ ಅಂತ ತಗೊಂಡ್ರೆ 2a + 5 = 11. So ಅಲ್ಲಿಗೆ a is equal to 3 ಬಂದ್ಬಿಡುತ್ತೆ, ರೈಟ್. ಸೊ ಈಗ ನಮಗೆ ಪ್ರತಿ ಸೈಡ್ಸು 3 3 ಅಂತ ಗೊತ್ತಾಯಿತು. ಹಾಗಾಗಿ ತ್ರಿಭುಜದ ಬಾಹುಗಳು 3 3 5. ಎಸ್ ಕಂಡಿಡ್ಕೊಳ್ಳೋಣ, 5.5 ಸೆಂಟಿಮೀಟರ್ ಆಗುತ್ತೆ. ಫಾರ್ಮುಲಕ್ಕೆ ಎಲ್ಲ ಬೆಲೆಗಳನ್ನು ನಾವು ಸಬ್ಸ್ಟಿಟ್ಯೂಟ್ ಮಾಡೋಣ. ಸಬ್ಸ್ಟಿಟ್ಯೂಟ್ ಮಾಡಿ ಕಳೆದ ಮೇಲೆ ಬರುವಂಥದ್ದು ಇಷ್ಟು ಬರುತ್ತೆ. ಸೊ 5.5 ನಾವು 11 ಗುಣಿಸು 0.5 ಅಂತ ಬರ್ಕೋಬೋದು. ಅರ್ಥ ಆಗ್ತಾ ಇದೆಯಲ್ಲ? ಹಾಗಾಗಿ ನನಗೇನಾಗುತ್ತೆ ಇಲ್ಲಿ 2.5 ಹೊರಗಡೆ ತೆಗಿಬೋದು, 0.5 ಹೊರಗಡೆ ತೆಗಿಬೋದು. ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 11 ಬರುತ್ತೆ. ಸೊ ಮಲ್ಟಿಪ್ಲೈ ಮಾಡಿದ್ರೆ 1.25 ಸ್ಕ್ವೇರ್ ರೂಟ್ 11. ಸೊ 1.25ನ ನಾವು ಡೆಸಿಮಲ್ ಫ್ರ್ಯಾಕ್ಷನ್ಗೆ ಕನ್ವರ್ಟ್ ಮಾಡೋಣ. ಹಾಗಾಗಿ ಏನಾಗುತ್ತೆ, 125 ಭಾಗಿಸು 100. ಸೊ ಅಲ್ಲಿಗೆ 25 ನಾಲ್ಕಲೆ 25 ಐದಲಿ, 25ರಿಂದ ಭಾಗಿಸೋಣ. ಹಾಗಾಗಿ 5 ಭಾಗಿಸು 4 ಸ್ಕ್ವೇರ್ ರೂಟ್ ಆಫ್ 11 ಸೆಂಟಿಮೀಟರ್ square ಬರುತ್ತೆ. ಹಾಗಾಗಿ ವಿಸ್ತೀರ್ಣ ಸರಿಯಾಗಿದೆ. ಇದಿಷ್ಟು ಅರ್ಥ ಆಗಿದೆ ಅಲ್ವಾ? ಸೊ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು 8ನೇ ಶೀರ್ಷಿಕೆಯನ್ನು ಅವುಗಳ ಉತ್ತರದೊಂದಿಗೆ ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching this video.